ನೀರಿಲ್ಲ, ನೀರಿಲ್ಲ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನೀರಿಲ್ಲ ಅಂತ ಇಡೀ ರಾಜ್ಯವೇ ಬೊಬ್ಬೆ ಹೊಡಿತಾ ಇದೆ. ಆದರೆ ಕಾಂಗ್ರೆಸ್ ಸರ್ಕಾರ ಮಾತ್ರ ಕನ್ನಡಿಗರಿಗೆ ವರವಾಗಿರುವ ನೀರನ್ನ ತಮಿಳುನಾಡು, ತೆಲಂಗಾಣಕ್ಕೆ ಕಳ್ಳತನದಿಂದ ಹರಿಬಿಡುತ್ತಲೇ ಇದೆ. ಸದಾ ಮಿತ್ರ ಪಕ್ಷಗಳ ಧ್ಯಾನದಲ್ಲಿರುವ ಕೈ ನಾಯಕರಿಗೆ ಅಧಿಕಾರದ ಮದ ನೆತ್ತಿಗೇರಿ ನಟ್ಟು ಬೋಲ್ಟು ಲೂಸ್ ಮಾಡಿಕೊಂಡು ಕೂತಿದೆ. ರಾಯಚೂರು, ಚಿಕ್ಕಬಳ್ಳಾಪುರ, ಯಾದಗಿರಿ, ಗದಗ ಸೇರಿದಂತೆ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲೂ ನೀರಿಲ್ಲದೆ ಜನ ಹಾಹಾಕಾರ ಅನುಭವಿಸುತ್ತಾ ಇದ್ದಾರೆ. ಕಾಂಗ್ರೆಸ್ನ ರಾಜಕೀಯ ತೆವಲಿಗೋಸ್ಕರ ರಾಜ್ಯದ ಜನರ ಜೀವಕ್ಕೆ ಕೇಡು ಬಯಸ್ತಾ ಇದೆ. ನದಿಗಳಲ್ಲಿ ನೀರು ಬತ್ತಿ ಹೋಗಿ ರೈತರ ಕನಸಿಗೆ ತಣ್ಣೀರೆರಚಿದೆ. ಆದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಸಂಕಟ ಗೊತ್ತಾಗ್ತಾ ಇಲ್ಲ. ರಾಜ್ಯದಲ್ಲಿ ನೀರಿನ ಬೆಲೆ ಜಾಸ್ತಿ ಮಾಡಿ ಹಣವನ್ನ ದೋಚುವುದು ಮಾತ್ರವಲ್ಲದೆ ಹಳ್ಳಿ ಗ್ರಾಮಗಳಲ್ಲಿ ಸರಿಯಾಗಿ ನೀರನ್ನು ನೀಡದೆ ಕಣ್ಣ ಮುಚ್ಚಾಲೆ ಆಟವಾಡ್ತಾ ಇದೆ. ಜನ ಜಾನುವಾರುಗಳಿಗೆ ಕುಡಿಯೋಕೆ ನೀರಿಲ್ಲ, ರೈತರಿಗೆ ಬೆಳೆ ಇಲ್ಲ. ಆದರೆ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳು ಮತ್ತು ಡಿಸಿಎಂ ಜಾತಿ ಗಣತಿ ಅಂತ ಹೇಳಿ ಜನರನ್ನ ಒಡೆಯುವ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಕಾಂಗ್ರೆಸ್ಸಿನ ನಾಯಕರೇ, ಜಿಲ್ಲೆ ಜಿಲ್ಲೆಯಲ್ಲಿ, ಪ್ರಮುಖವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಬಂದು ನೋಡಿ, ಸಾಮಾನ್ಯ ಜನರು ಹೇಗೆ ತಿಂಗಳುಗಟ್ಟಲೆ ನೀರಿಗಾಗಿ ಪರದಾಡ್ತಾ ಇದ್ದಾರೆ ಅಂತ. ಖಾಲಿ ರಿಬ್ಬನ್ ಕಟ್ ಮಾಡಲು ಅಥವಾ ಸುಳ್ಳು ಭಾಷಣ ಬಿಗಿಯಲು ಹೋಗೋದು ಬಿಟ್ಟು ಜನರ ಸಮಸ್ಯೆಗೆ ಮೊದಲು ಕಿವಿಗೊಡಿ. ನೀವುಗಳು ನೀರಿನ ಜ್ವಲಂತ ಸಮಸ್ಯೆಯತ್ತ ಚಿತ್ತ ಕೊಡುವ ಬದಲು ಜಾತಿ ಗಣತಿ, ಮುಸ್ಲಿಂ ಮೀಸಲಾತಿ, ಕಮಿಷನ್ ರಾಜಕೀಯದಲ್ಲೇ ತೊಡಗಿರುವುದು ವಿಷಾದನೀಯ. ನಮ್ಮ ನೀರು ನಮ್ಮ ಹಕ್ಕು, ಇದು ಬದುಕಿನ ಮೂಲವೂ ಹೌದು. ಆದರೆ ಕಾಂಗ್ರೆಸ್ ಇದನ್ನು ಕೇವಲ ರಾಜಕೀಯ ಗಿಮಿಕ್ಕಾಗಿ ಬಳಸುತ್ತಿರುವುದನ್ನು ನೋಡಿದ್ರೆ ಮಿತ್ರ ಪಕ್ಷಗಳಿಗೆ ನೆರವಾಗಿದ್ದು ಸ್ಪಷ್ಟವಾಗಿದೆ. ಇದರ ಪರಿಣಾಮವಾಗಿ ರಾಜ್ಯ ರಾಜಧಾನಿಯ ಜನರು ಒಂದು ಬಕೆಟ್ಗೂ ಹಣ ಕೊಡುವ ಪರಿಸ್ಥಿತಿ ಉಂಟಾಗಿದೆ. ಬೆಂಗಳೂರಿನಲ್ಲಿ ನೀರಿನ ಬೆಲೆಯನ್ನ ದಿನೇ ದಿನೇ ಜಾಸ್ತಿ ಮಾಡಿ ಜನರ ಬಾಳಿಗೆ ಕೊಳ್ಳೆ ಇಡುತ್ತಿದೆ ಈ ಕಾಂಗ್ರೆಸ್ ಸರ್ಕಾರ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಹಳ್ಳ ಕೊಳ್ಳ, ಕೆರೆ, ನದಿ, ಜಲಾಶಯಗಳು ಬತ್ತಿ ಹೋಗಿವೆ, ನಲ್ಲಿಗಳು ಖಾಲಿಯಾಗಿವೆ, ರೈತರೆಲ್ಲ ಒಂದು ಕೊಡ ನೀರಿಗಾಗಿ ಅಲೆದಾಡುತ್ತಿದ್ದಾರೆ. ಕಾಂಗ್ರೆಸ್ ಏನು ಮಾಡ್ತಾ ಇಲ್ಲ. ಜನರು ಬಿಸಿಲಿನ ಬೇಗೆಯಲ್ಲಿ ಬೇಯುತ್ತಿದ್ದರೆ ಕೈ ನಾಯಕರು ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಕಾರ್ಯಕ್ರಮದಲ್ಲಿ ನಿರತರಾಗಿದ್ದಾರೆ. ಬೆಂಗಳೂರಿನಿಂದ ಬಳ್ಳಾರಿಯ ತನಕ, ಕಲಬುರಗಿಯಿಂದ ಕೋಲಾರದವರೆಗೆ ನೀರಿಗಾಗಿ ಕೂಗು ಜೋರಾಗ್ತಾ ಇದೆ. ಆದರೆ ಕಾಂಗ್ರೆಸ್ ಮಾತ್ರ ಕಿವುಡಾಗಿದೆ. ಇದು ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನ ಸ್ಪಷ್ಟವಾಗಿ ಎತ್ತಿ ತೋರಿಸ್ತಾ ಇದೆ. ಸರ್ಕಾರದ ಬದಲಾವಣೆಗಾಗಿ ಜನರು ಕಾತುರರಾಗಿದ್ದು, ಮುಂದಿನ ಚುನಾವಣೆಯಲ್ಲಿ ತಕ್ಕ ಶಾಸ್ತಿ ಮಾಡುವ ಕಾಲ ಅತಿ ಸನಿಹದಲ್ಲಿದೆ.